ನಮಸ್ತೆ ವೀಕ್ಷಕರೇ, ನಿತ್ಯ ಧ್ವನಿಗೆ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, ಇವತ್ತು ನಾವು ಉತ್ತರ ಕನ್ನಡ ಜಿಲ್ಲೆಯ ಯಲ್ಲಾಪುರ ತಾಲೂಕಿನ ದಟ್ಟ ಅರಣ್ಯದ ನಡುವೆ ಇರುವಂತಹ ಒಂದು ಸ್ಥಳಕ್ಕೆ ಹೋಗ್ತಾ ಇದ್ದೀವಿ. ಈ ಸ್ಥಳದ ವಿಶೇಷ ಏನು ಹಾಗೂ ಈ ಸ್ಥಳದಲ್ಲಿ ಇರೋದಾದರೂ ಏನು ಅನ್ನೋದನ್ನು ನೋಡಲು ಈ ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿ ಹಾಗೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ವೀಕ್ಷಕರೇ, ನಮ್ಮ ದೇವಾಲಯಗಳ ಮೇಲೆ ನಡೆದಂತಹ ಕೆಲವು ದಾಳಿಗಳ ಬಗ್ಗೆ ಹಾಗೂ ಕೆಲವು ಘಟನೆಗಳ ಬಗ್ಗೆ ನಾವು ಓದಿದ್ದೇವೆ ಹಾಗೂ ಕೇಳಿದ್ದೇವೆ. ಆದರೆ ಇವತ್ತು ನಾವು ಹೋಗುತ್ತಿರುವ ಈ ಸ್ಥಳದಲ್ಲಿ ದೇವಾಲಯಗಳು ಇಲ್ಲ, ಆದರೆ ಬರೀ ದೇವರು ಮಾತ್ರ ಇದ್ದಾರೆ. ಹಾಗಾದರೆ ನಾವು ಬಂದಿರುವಂತಹ ಜಾಗ ಯಾವುದು, ಇಲ್ಲಿ ಇರೋದಾದರೂ ಏನು ಅನ್ನೋದನ್ನು ಈ ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿ. ವೀಕ್ಷಕರೇ, ನೀವು ಈಗ ನೋಡಬಹುದು, ಇಲ್ಲಿ ಯಾವುದೇ ರೀತಿಯ ದೇವಾಲಯ ಇಲ್ಲ, ಆದರೆ ಇಲ್ಲಿ ದೇವರು ಮಾತ್ರ ಇದ್ದಾರೆ. ಹಾಗೆ ಇಲ್ಲಿ ಒಂದು ವೀರಗಲ್ಲಿದೆ. ಈ ಕಲ್ಲಿನ ಮೇಲೆ ಇರುವಂಥದ್ದು ಶಿವಲಿಂಗ, ನಂದಿ ಹಾಗೂ ಕೆಲವೊಂದು ಕೆತ್ತನೆಗಳಿದೆ. ಹಾಗೆ ಈ ಕಲ್ಲಿನ ಮೇಲೆ ಶಾಸನಗಳು ಕೂಡ ಇವೆ ಬರೆದಿರುವಂಥದ್ದು, ಗಮನಿಸಬಹುದು. ಹಾಗೆ ಇಲ್ಲಿ ಅಕ್ಕಪಕ್ಕದಲ್ಲಿ ಇನ್ನೂ ಕೆಲವೊಂದಿಷ್ಟು ವಿಗ್ರಹಗಳಿದೆ. ಈ ವಿಗ್ರಹಗಳನ್ನು ನೋಡ್ತಾ ಇದ್ದರೆ ಇದು ಸುಮಾರು ಸಾವಿರಾರು ವರ್ಷಗಳ ಹಿಂದಿನ ವಿಗ್ರಹಗಳು ಅಂತ ಅನಿಸ್ತಾ ಇದೆ. ಹಾಗೆ ಇಲ್ಲಿ ಶಿವಲಿಂಗವೂ ಕೂಡ ಇದೆ. ಹಾಗಾದರೆ ನೋಡೋಣ ಬನ್ನಿ. ನೋಡಬಹುದು, ಇಲ್ಲೊಂದು ವಿಗ್ರಹ ಇದೆ. ಹಾಗೆ ಎದುರುಗಡೆ ಇರುವಂಥದ್ದು ಶಿವಲಿಂಗ, ಶಿವಲಿಂಗದ ಎದುರಿಗೆ ಇರುವಂಥದ್ದು ನಂದಿ. ದೇವಾಲಯದ ಒಳಗೆ ಹೇಗೆ ಇರುತ್ತದೆಯೋ ಇಲ್ಲಿ ಹಾಗೆ ಇದೆ, ಆದರೆ ದೇವಾಲಯ ಇಲ್ಲಿ ಇಲ್ಲ. ನೋಡಬಹುದು, ಇಲ್ಲಿ ಶಿವಲಿಂಗ ಇದೆ. ಈ ಶಿವಲಿಂಗಕ್ಕೆ ವರ್ಷಕ್ಕೆ ಒಮ್ಮೆ ಮಾತ್ರ ಇಲ್ಲಿ ಪೂಜೆಯನ್ನ ಮಾಡುವಂತಹ ಪದ್ಧತಿ ಇದೆ. ಊರಿನ ಜನರು ಹಾಗೂ ಸ್ಥಳೀಯರು ಸೇರಿಕೊಂಡು ಶಿವರಾತ್ರಿ ಸಮಯದಲ್ಲಿ ಇಲ್ಲಿ ಪೂಜೆಯನ್ನ ನಡೆಸುತ್ತಾರೆ. ವೀಕ್ಷಕರೇ, ಈ ವಿಗ್ರಹ ಮಹಿಷಿ ಮರ್ದಿನಿ ವಿಗ್ರಹ ನೋಡಬಹುದು. ಹಾಗೆ ಶಿವಲಿಂಗ, ಈ ಶಿವಲಿಂಗ ಹಾಗೂ ಈ ವಿಗ್ರಹ ಇದೆಲ್ಲವೂ ಕೂಡ ನೂರಾರು ವರ್ಷ ಅಥವಾ ಸಾವಿರಾರು ವರ್ಷಗಳ ಹಿಂದಿನ ವಿಗ್ರಹಗಳು ಅಂತ ಅನಿಸ್ತಾ ಇದೆ. ಇಲ್ಲಿ ಯಾವುದೇ ರೀತಿಯ ದೇವಸ್ಥಾನದ ಕುರುಹುಗಳು ನಮಗೆ ಕಾಣಿಸ್ತಾ ಇಲ್ಲ. ಕಂಬ ಅಥವಾ ಬಿದ್ದಿರುವಂಥ ಕಂಬ ಯಾವುದು ಕೂಡ ಇಲ್ಲ. ಇಲ್ಲಿ ಒಂದು ಕಾಣಿಸ್ತಾ ಇದೆಯಲ್ಲ, ಇದು ಚಿಕ್ಕ ನಂದಿ. ಈ ನಂದಿ ಇಲ್ಲಿ ಒಬ್ಬರು ಹೊಲದಲ್ಲಿ ಕೆಲಸ ಮಾಡುತ್ತಿರುವಾಗ ಅವರಿಗೆ ಸಿಕ್ಕಿರುವಂಥದ್ದು ಅಂತ ಹೇಳ್ತಾರೆ. ಇದೊಂದು ಕಲ್ಲಿದೆ ಇಲ್ಲಿ, ಇದರಲ್ಲೂ ಕೂಡ ಹಾಗೆ.
ವೀಕ್ಷಕರೇ, ಈ ಸ್ಥಳದ ಬಗ್ಗೆ ಯಾವುದೇ ಇತಿಹಾಸ ಅಥವಾ ಯಾವುದೇ ಕಥೆಗಳು ನಮಗೆ ಲಭ್ಯವಾಗಲಿಲ್ಲ. ಆದರೆ ಈ ಸ್ಥಳದಲ್ಲಿ ದೇವಾಲಯ ಇತ್ತಾ ಇಲ್ವಾ ಅನ್ನುವಂಥದ್ದು ಒಂದು ಪ್ರಶ್ನೆ ಮೂಡ್ತಾ ಇದೆ. ದೇವಾಲಯ ಇಲ್ಲ ಅಂದಿದ್ದರೆ ಈ ಸ್ಥಳಕ್ಕೆ ಶಿವಲಿಂಗ, ನಂದಿ ವಿಗ್ರಹ ಹಾಗೂ ಮಹಿಷಿ ಮರ್ದಿನಿಯ ವಿಗ್ರಹ ಹೇಗೆ ಬಂತು ಅನ್ನುವಂಥದ್ದು ಒಂದು ಪ್ರಶ್ನೆ. ದೇವಾಲಯ ಇದ್ದಿದ್ರೆ ದೇವಾಲಯ ಏನಾಯಿತು ಅನ್ನುವಂಥದ್ದು ಒಂದು ಪ್ರಶ್ನೆ. ಆದರೆ ಇಲ್ಲಿನ ಸ್ಥಳೀಯರಿಗೆ ಈ ದೇವಾಲಯದ ಬಗ್ಗೆ ಯಾವುದೇ ಕತೆ ಅಥವಾ ಇತಿಹಾಸ ಗೊತ್ತಿಲ್ಲ. ವೀಕ್ಷಕರೇ, ಈ ಸ್ಥಳ ಇರುವಂಥದ್ದು ಉತ್ತರ ಕನ್ನಡ ಜಿಲ್ಲೆಯ ಯಲ್ಲಾಪುರ ತಾಲೂಕಿನ ಉಮ್ಮಚ್ಚಿಗಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ತಾರೇಹಳ್ಳಿ ಗ್ರಾಮದಲ್ಲಿ. ಹಾಗೆ ಇದು ದಟ್ಟವಾದ ಅರಣ್ಯದ ನಡುವೆ ಇರುವಂಥದ್ದು. ವೀಕ್ಷಕರೇ, ಹಾಗೆ ಈ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಈ ರೀತಿಯ ದೇವಾಲಯಗಳು ಇನ್ನೂ ಸಾಕಷ್ಟಿವೆ. ಆ ದೇವಾಲಯಗಳು ಜೀರ್ಣೋದ್ಧಾರವನ್ನು ಕಾಣದೆ ಹೀಗೆ ಇದೇ ಸ್ಥಿತಿಯಲ್ಲಿ ಇರುವಂಥದ್ದು ಹಲವಾರು ದೇವಾಲಯಗಳು ಇವೆ. ವೀಕ್ಷಕರೇ, ಈ ಸ್ಥಳದಲ್ಲಿ ಹಿಂದೆ ದೇವಾಲಯ ಇತ್ತಾ ಅಥವಾ ಇಲ್ವಾ? ಹಾಗೆ ದೇವಾಲಯ ಇದ್ದಿದ್ರೆ ದೇವಾಲಯ ಏನಾಯಿತು? ದೇವಾಲಯ ಇಲ್ಲ ಅಂದಿದ್ರೆ ಇಲ್ಲಿ ವಿಗ್ರಹಗಳು ಬಂದಿದ್ದಾದರೂ ಹೇಗೆ? ಈ ಪ್ರಶ್ನೆಗೆ ಉತ್ತರ ಸಿಗಬೇಕಾಗಿದೆ. ಮುಂದಿನ ದಿನಗಳಲ್ಲಿ ಈ ಪ್ರಶ್ನೆಗೆ ಉತ್ತರ ಹುಡುಕುವ ಕೆಲಸ ಸಮಾಜದ ನಾವೆಲ್ಲರೂ ಕೂಡ ಮಾಡಬೇಕಾಗಿದೆ. ದೇವಾಲಯಗಳ ಸಂರಕ್ಷಣೆ ಹಾಗೂ ದೇವಾಲಯಗಳ ಪುನರ್ನಿರ್ಮಾಣದ ಕೆಲಸ ನಮ್ಮಿಂದಲೇ ಆಗಬೇಕಾಗಿದೆ. ವೀಕ್ಷಕರೇ, ಈ ಸ್ಥಳದ ಬಗ್ಗೆ ಮಾಹಿತಿ ಸಮಾಜಕ್ಕೆ ಹಾಗೂ ಸರ್ಕಾರಕ್ಕೆ ಮುಟ್ಟಿಸುವ ಜವಾಬ್ದಾರಿ ನಮ್ಮೆಲ್ಲರದ್ದು ಆಗಿದೆ. ಹಾಗಾಗಿ ಸಮಾಜಕ್ಕೆ ಹಾಗೂ ಸರ್ಕಾರಕ್ಕೆ ಮುಟ್ಟಿಸುವ ಕೆಲಸ ನಾವೆಲ್ಲರೂ ಮಾಡೋಣ. ಈ ದೇವಾಲಯವನ್ನು ಪುನರ್ನಿರ್ಮಾಣ ಮಾಡುವಂತಹ ಕಾರ್ಯ ನಮ್ಮೆಲ್ಲರಿಂದ ಆಗಲಿ. ನಿತ್ಯ ಧ್ವನಿಯ ವಿಡಿಯೋಗಳು ಹಾಗೂ ಮಾಹಿತಿಗಳು ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು ವೀಕ್ಷಕರೇ.